ಎಷ್ಟೋ ಜನ 3 ಸಲ, 4 ಸಲ, 5 ಸಲ MLAಗಳಾಗಿರ್ತಾರೆ, ಮಂತ್ರಿಗಳೇ ಆಗಿರೋದಿಲ್ಲ. ಏನವರೆಲ್ಲ ಪಕ್ಷ ಬಿಟ್ಟು ಹೋಗ್ಬಿಡ್ಬೇಕಾ? ಮಂತ್ರಿ ಆಗದೆ ಒಂದು ಗುರಿನಾ?
ಗೋಕಾಕ್ನಲ್ಲಿ ಕೆಪಿಸಿಸಿ ಅಧ್ಯಕ್ಷ ದಿನೇಶ ಗುಂಡೂರಾವ್ ಸುದ್ದಿಗೋಷ್ಠಿಯನ್ನ ನಡೆಸಿ ರಮೇಶ್ ಜಾರಕಿಹೊಳಿ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ದಾರೆ. ಚುನಾವಣೆ ಮುಗಿದ ಬಳಿಕ ರಮೇಶ್ ಒಂದು ವಾರ ಬಿಜೆಪಿಯಲ್ಲಿದ್ದು ತೋರಿಸಲಿ, ನಾನು ನೋಡುವೆ ಅಂತ ದಿನೇಶ್ ಗುಂಡೂರಾವ್ ರಮೇಶ್ ಜಾರಕಿಹೊಳಿ ಅವರಿಗೆ ಸವಾಲನ್ನ ಹಾಕಿದ್ದಾರೆ. ಚುನಾವಣೆ ಮುಗಿದ ಬಳಿಕ ರಮೇಶ್ ಅತಂತ್ರರಾಗ್ತಾರೆ. ಅವರಿಗಾಗಿ ಕಾಂಗ್ರೆಸ್ ಬಾಗಿಲು ಬಂದಾಗಿದೆ. ಜೆಡಿಎಸ್ನಲ್ಲೂ ಜಾಗ ಇಲ್ಲ. ಮುಂದೆ ಅವರು ಸ್ವಂತ ಪಕ್ಷವನ್ನ ರಚಿಸಿಕೊಳ್ಳುವ ಪರಿಸ್ಥಿತಿ ಬರಲಿದೆ ಅಂತ ದಿನೇಶ್ ಗುಂಡೂರಾವ್ ಭವಿಷ್ಯವನ್ನ ನುಡಿದಿದ್ದಾರೆ. ಇದು ಸಿದ್ಧಾಂತಕ್ಕಲ್ಲದೆ ಮಹತ್ತರವಾದ ಬೆಳವಣಿಗೆಯಿಂದ ಅಥವಾ ಜನರ ಒಳಿತಿಗಾಗಿ ಚುನಾವಣೆ ಬಂದಿಲ್ಲ. ಶಾಸಕರು ಪಕ್ಷಾಂತರ ಮಾಡಿದ್ದನ್ನ ಜನರು ನೋಡಿದ್ದಾರೆ. ಯಾವುದೇ ನೀತಿ ನಿಯಮವಿಲ್ಲದೆ ಸ್ವಾರ್ಥ ಮನೋಭಾವನೆಯಿಂದ ಬಿಜೆಪಿ ಸರ್ಕಾರ ರಚನೆ ಮಾಡಿದೆ ಅಂತ ಗುಂಡೂರಾವ್ ಟೀಕೆ ಮಾಡಿದ್ರು. ಏನೋ ರಾಜ್ಯದ ಜನ ಬುದ್ಧಿಜೀವಿಗಳು ಈ ರೀತಿಯ ಬೆಳವಣಿಗೆ ಆದ್ರೆ ನಮ್ಮ ರಾಜ್ಯಕ್ಕೆ ಹೊಳಿತಾಗೋಲ್ಲ ಎಂದಿದ್ದಾರೆ. ರಾಜ್ಯಕ್ಕೆ ಪ್ರವಾಹ ಬಂತು, ಬರಗಾಲ ಬಂತು, ಆದ್ರೂ ಸಹ ಸರ್ಕಾರ ಇದೆಯೋ ಇಲ್ಲವೋ ಅನ್ನೋ ಪ್ರಶ್ನೆ ಮಾಡೋ ಕಾಲ ಬಂದಿದೆ. ವಿಧಾನಸೌಧದಲ್ಲಿ ಸತ್ತ ಮನೆಯ ಸೂತಕ ಆವರಿಸಿದೆ. ಇಲ್ಲಿ ಯಾರೂ ಇಲ್ಲ. ಸಚಿವರೆಲ್ಲರೂ ಚುನಾವಣೆ, ವರ್ಗಾವಣೆ, ಕಮಿಷನ್ ದಂಧೆಯಲ್ಲಿ ತೊಡಗಿದ್ದಾರೆ ಅಂತ ಗುಂಡೂರಾವ್ ಆರೋಪ ಮಾಡಿದ್ರು. ಗೋಕಾಕ್ನಲ್ಲಿ ಕಳೆದ 3 ತಿಂಗಳಿಂದಲೂ ಸಹ ಸತೀಶ್ ಲಕ್ಕ ಕೆಲಸ ಮಾಡಿದ್ದಾರೆ. ಲಖನ್ ಜಾರಕಿಹೊಳಿ ಅವರು ಭಾರಿ ಅಂತರದಲ್ಲಿ ಗೆಲ್ತಾರೆ ಅನ್ನೋ ನಂಬಿಕೆ ಇದೆ. ಶಾಸಕರೆಲ್ಲರೂ ಸಹ ಸ್ವಾರ್ಥಕ್ಕಾಗಿ ರಾಜೀನಾಮೆ ನೀಡಿದ್ದಾರೆ. ರಮೇಶ್ ಈಗಾಗಲೇ ಕಾಂಗ್ರೆಸ್ನಲ್ಲಿ ಮಂತ್ರಿ ಆಗಿದ್ರು. ಅವರ ಬಗ್ಗೆ ಎಲ್ರಿಗೂ ವಿಶ್ವಾಸವಿತ್ತು. ಅವರು ಮಂತ್ರಿ ಆಗಿದ್ದಾಗ ಈ ರಾಜ್ಯಕ್ಕೋಸ್ಕರ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ ಪ್ರಶ್ನೆ ಮಾಡಿದ ದಿನೇಶ್. ಇನ್ನು ಪೌರಾಡಳಿತ ಸಹಕಾರ, ಸಣ್ಣ ಕೈಗಾರಿಕೆ ಮಂತ್ರಿಯಾಗಿ ಯಾವ ಜಿಲ್ಲೆಗೂ ಹೋಗಿಲ್ಲ, ಸ್ವಂತ ಜಿಲ್ಲೆಗೂ ಏನೂ ಮಾಡಿಲ್ಲ. ಹೀಗೆ ಆದ್ರೂ ಕೂಡ ನಾವು ಅವರನ್ನ ಭರಿಸಿದ್ವಿ ಅಂತ ಸಮರ್ಥನೆ ಮಾಡಿಕೊಂಡ್ರು. ಸಿಎಂ ಆಗಬೇಕು, ಪಿಎಂ ಆಗಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಆದ್ರೆ ಇವರು ಕ್ಯಾಬಿನೆಟ್ ಮೀಟಿಂಗ್ ಬರೋಲ್ಲ, ಸದನಕ್ಕೂ ಬರೋಲ್ಲ ಅಂದ್ರೆ ಹೇಗೆ? ಇಂಥವ್ರು ಉಪಮುಖ್ಯಮಂತ್ರಿ ಆಗೋಕೆ ಹೊರಟಿರೋ ಉದ್ದೇಶ ಏನು ಅನ್ನೋ ಪ್ರಶ್ನೆ ಮಾಡಿದ್ದಾರೆ ದಿನೇಶ್. ರಮೇಶ್ ಅಂತಹ ರಾಜಕಾರಣಿಗಳನ್ನು ಜನ ತಿರಸ್ಕರಿಸಬೇಕು ಅಂತ ದಿನೇಶ್ ಗುಂಡೂರಾವ್ ಕರೆಯನ್ನ ನೀಡಿದ್ರು.
ಈ ಮಟ್ಟಕ್ಕೆ ಇಳಿದಿರ್ತಕ್ಕಂಥ ನಿಜವಾಗ್ಲೂ ಕೂಡ ಅತ್ಯಂತ ಬೇಸರವಾದ ಸಂಗತಿ. ಜನ ಇಂಥ ರಾಜಕಾರಣಿಗಳನ್ನ ರಿಜೆಕ್ಟ್ ಮಾಡಬೇಕು. ಈ ರೀತಿಯಾದ ರಾಜಕಾರಣಿಗಳನ್ನ, ಏನು ಯಾರಿಗೂ ಪ್ರಯೋಜನ ಇಲ್ಲದಿರ್ತಕ್ಕಂಥ ರಾಜಕಾರಣಿಗಳನ್ನ ರಿಜೆಕ್ಟ್ ಮಾಡಬೇಕು. ಗೋಕಾಕ್ನಲ್ಲೂ ಕೂಡ ಖಂಡಿತ ನನ್ನ ಮನವಿ ಇಲ್ಲಿಯ ಮತದಾರರಲ್ಲಿ, ಈ ವೈಯಕ್ತಿಕ ಉದ್ದೇಶಗಳಿಗೋಸ್ಕರ, ಸ್ವಾರ್ಥಕ್ಕೋಸ್ಕರ, ತಮ್ಮ ಸ್ವಂತ ಬೆಳವಣಿಗೆಗೋಸ್ಕರ, ತಮ್ಮ ಸ್ವಂತ ಹಿರಿಮೆ ಗರಿಮೆಗೋಸ್ಕರ ನನಗೆ ರಾಜಕೀಯ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಅವರಿಗೆ ಮನೆ ಕಳಿಸಿ. ಯಾರು ಸೇವೆ ಮಾಡಬೇಕು, ಕೆಲಸ ಮಾಡಬೇಕು, ಜನರಿಗೋಸ್ಕರ ಏನಾದರೂ ನಿಂತು ಮಾಡಬೇಕು ಅಂತ ಆಸೆ ಆಕಾಂಕ್ಷೆ ಇರ್ತಕ್ಕಂಥ ಗೆಲ್ಲಿಸಿ.